ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ಸೊ ತುಂಬಾ ಜನ ಆಲ್ಮೋಸ್ಟ್ ಹತ್ತು ಕಮೆಂಟ್ಸ್ ಬಂದದ್ರಲ್ಲಿ ಏಳರಿಂದ ಎಂಟು ಕಮೆಂಟ್ಸ್ ನಮ್ಮ Babruvahana ಕರಡಿ ಅಲಿಯಾಸ್ Babruvahana ಹೇಗಿದ್ದಾನೆ ಅಂತ ನೋಡ್ತಾ ಇರ್ಬೋದು. ಎಕ್ಸ್ಕ್ಲೂಸಿವ್ ವಿಡಿಯೋ. ಸೊ ಟ್ರೈನಿಂಗ್ ಚೆನ್ನಾಗಿ ನಡೆದಿದೆ. ಆಲ್ಮೋಸ್ಟ್ ತೊಂಬತ್ತು ಶೇಕಡ ತೊಂಬತ್ತು ಭಾಗ ಟ್ರೈನಿಂಗ್ ಅನ್ನ ಮುಗಿಸ್ಕೊಂಡು ನಮ್ಮ Babruvahana ಆಲ್ಮೋಸ್ಟ್ ಇನ್ನೇನು Camp ಗೆ ಬರೋಕೆ ರೆಡಿ ಆಗಿದ್ದಾನೆ, ಅಂದ್ರೆ ಅಫಿಷಿಯಲ್ ಎಂಟ್ರಿ ಕೊಡೋಕೆ ಪೂಜೆಗೆ ರೆಡಿ ಆಗಿದ್ದಾನೆ ಅಂತ ಹೇಳ್ಬೋದು. ಸುಮಾರು ಇನ್ನ ಒಂದೂವರೆ ತಿಂಗಳಾಗುತ್ತೆ ಸರ್ಕಲ್ ನಲ್ಲಿ ನಿಲ್ಲೋಕೆ. ಈಗಾಗಲೇ ರಾಜನಾನಿಯನ್ನ ಸರ್ಕಲ್ ನಲ್ಲಿ ನಿಲ್ಸಿದ್ದಾರೆ. ಪ್ರತಿದಿನ ನೀವು ಕೂಡ ಹೋದ್ರೆ ನೋಡ್ಬೋದು Camp ಗೆ, ದುಬಾರೆ Camp ಗೆ. ಇನ್ನ Babruvahana ಸರ್ಕಲ್ಗೆ ನಿಲ್ತಾ ಇಲ್ಲ, ಕಾರಣ ಇನ್ನಷ್ಟು ಟ್ರೈನಿಂಗ್ ಅವಶ್ಯಕತೆ ಇದೆ. ಜೊತೆಗೆ ಇನ್ನ ಬೇರೆ ಬೇರೆ ಆನೆಗಳಿದಾವಲ್ಲ, ಅದಕ್ಕೂ ಕೂಡ ಹೊಂದ್ಕೋಬೇಕು. ಮಾವುತ ಕಾವಾಡಿಯ ಒಂದು ಒಡನಾಟ Babruvahanaಗೆ ನಂಬಿಕೆ ಬರುವಂತೆ ಒಂದು ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ಇನ್ನೇನಿದ್ರು ಬೇರೆ ಆನೆಗಳ ಜೊತೆ ಹೊಂದ್ಕೋಬೇಕಾಗುತ್ತೆ Babruvahana. ಅದು ಕೂಡ ಅತಿ ಶೀಘ್ರದಲ್ಲಿ ರೆಡಿ ಮಾಡ್ತಾರೆ. ನೋಡೋಕೆ ಬಹಳಷ್ಟು ಚೆನ್ನಾಗಿದ್ದಾನೆ. ಯಾವ ರೀತಿ ಈ ಒಂದು ಭಾಗ ಸಕಲೇಶ್ಪುರ ಭಾಗದಲ್ಲಿ ಇದ್ದ ನಮ್ಮ Babruvahana ಕರಡಿಯಾಗಿದ್ನಲ್ಲ ಆಗ, ಸೊ ಈಗ Babruvahana ಆಗಿ ಕಂಪ್ಲೀಟ್ ಆಗಿ ಬದಲಾಗಿದ್ದಾನೆ. ಮಾವುತ ಕವಾಡಿ ಹೇಳುವಂತ ಮಾತನ್ನ ತುಂಬಾ ಚೆನ್ನಾಗಿ ಪಾಲಿಸ್ತಾ ಇದ್ದಾನೆ. ನೋಡೋಕೆನೆ ಬಹಳಷ್ಟು ಖುಷಿ ಆಗುತ್ತೆ. ತಪ್ಪದೆ ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡಕ್ಕೆಂದ್ರೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅಂತ ಬಂದ್ರೆ ಈಗಲೇ ನೋಡಿ, ಇನ್ನ ಕೂಡ Babruvahana ಯಾವುದೇ ರೀತಿ ಸಾಧನೆ ಮಾಡಿಲ್ಲ, ಯಾವುದೇ ರೀತಿ ಕಾರ್ಯಾಚರಣೆಗೆ ಹೋಗುವಂತದ್ದು ಏನು ಕೂಡ ಮಾಡಿಲ್ಲ. ಬಟ್ ಫ್ಯೂಚರ್ ನಲ್ಲಿ ಖಂಡಿತವಾಗಿಯೂ ಕೂಡ ಹೋಗ್ತಾನೆ, ನಿರೀಕ್ಷೆ ಜಾಸ್ತಿ ಇದೆ. Babruvahana ತುಂಬಾನೇ ಡೇರಿಂಗ್ ಇದಾನಂತೆ. ಸೊ ಹೀಗಾಗಿ ಈತನನ್ನು ಕೂಡ ಫ್ಯೂಚರ್ ನಲ್ಲಿ ಕಾರ್ಯಾಚರಣೆಗೆ ಬಳಸ್ಕೋತಾರೆ.